ನಗರದ ವಾರ್ಡ್ ನಂಬರ್ ಮೂರರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಗರದಲ್ಲಿರುವ ಶ್ರೀ ತಾಯಮ್ಮದೇವಿ ದೇವಸ್ಥಾನದಲ್ಲಿ ದೇವಸ್ಥಾನದ ನಿರ್ಮಾಣ ಮತ್ತು ಮೂರ್ತಿ ಪ್ರತಿಷ್ಠಾಪನೆಯ ಎರಡನೇ ವರ್ಷದ ವರ್ಷಾಚರಣೆಯ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಹಮ್ಮಿಕೊಳ್ಳಲಾಗಿತ್ತು. ಬೆಳಗ್ಗೆಯಿಂದಲೇ ಶ್ರೀ ಮಾತೆಗೆ ಜಲಾಭಿಷೇಕ, ಕ್ಷೀರಾಭಿಷೇಕ, ಗಂಧಾಭಿಷೇಕ, ಕುಂಕುಮಾಭಿಷೇಕ, ಹೂ ಪುಷ್ಪಾರ್ಪಣೆ, ಮಹಾಮಂಗಳಾರತಿಯನ್ನು ವೇದಮೂರ್ತಿ ಚಂದ್ರಶೇಖರ ಶಾಸ್ತ್ರಿ ಕಲ್ಮಾಲ ಇವರ ಪುರೋಹಿತದಲ್ಲಿ ಜರುಗಿದವು. ಬಡಾವಣೆಯ ಮತ್ತು ನಗರದ ಸರ್ವ ಸದ್ಭಕ್ತರು ದೇವಸ್ಥಾನಕ್ಕೆ ಆಗಮಿಸಿ ಶ್ರೀ ಮಾತೆಯ ದರ್ಶನವನ್ನು ಪಡೆದರು.
ಜಗನ್ಮಾತೆ ತಾಯಮ್ಮ ದೇವಿ ಮಾತಾ ಕಿ ಏಳು ಮಕ್ಕಳ ತಾಯಮ್ಮ ದೇವಿ ಮಾತಾ ಕಿ ಜಗನ್ಮಾತೆ ರಾಜರಾಜೇಶ್ವರಿ ಮಾತಾ ಕಿ
ಪಂಚಾಚಾರ್ಯ ಮಹಾರಾಜ್ ಕಿ ಶ್ರೀ ಭ್ರಮರಾಮ ಸಮೇತ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿ ಕಿ ಶ್ರೀ ರಾಮಲಿಂಗೇಶ್ವರ ಮಹಾಸ್ವಾಮಿ ಕಿ ಶ್ರೀ ಏಳಮಕ್ಕಳ ತಾಯಮ್ಮ ಮಾತಾ ಕಿ ಶ್ರೀ ಯಲ್ಲಮ್ಮ ಮಾತಾ ಕಿ ಜಯ ಮಂಗಲಂ ಜಯ ನಮಃ ಪಾರ್ವತಿ ಮಹೇಶ್ವರ ಮಹಾದೇವ.
ಇದಕ್ಕಿಂತ ಪೂರ್ವದಲ್ಲಿ ಶುಕ್ರವಾರದಂದು ಶ್ರೀ ತಾಯಮ್ಮ ದೇವಿ ದೇವಸ್ಥಾನದಲ್ಲಿ ವಿಸ್ಮಯಕಾರಿ ತಾಯಮ್ಮ ದೇವಿಯ ಪವಾಡದ ರೂಪದಲ್ಲಿ ಘಟನೆ ನಡೆದಿದೆ. ಕಳೆದ ಒಂದು ವರ್ಷದ ಹಿಂದೆ ದೇವಸ್ಥಾನದಲ್ಲಿ ಶ್ರೀ ತಾಯಮ್ಮ ದೇವಿಯ ವಿಗ್ರಹ ಪ್ರತಿಷ್ಠಾಪನೆ, ದೇವಸ್ಥಾನದ ಉದ್ಘಾಟನೆ ಕಾರ್ಯಕ್ರಮವನ್ನು ನಗರದ ಒಂದು ನೂರ ಎಂಟು ಸಾವಿರ ದೇವರ ಸಂಸ್ಥಾನ ಕಿಲ್ಲೆ ಬೃಹನ್ಮಠದ ಪೂಜ್ಯ ಶ್ರೀ ಶಾಂತಮಲ್ಲ ಶಿವಾಚಾರ್ಯ ಸ್ವಾಮಿಗಳು, ಸುಲ್ತಾನ್ಪುರ ಸಂಸ್ಥಾನ ಮಠದ ಪೂಜ್ಯ ಶ್ರೀ ಶಂಭು ಸೋಮನಾಥ ಶಿವಾಚಾರ್ಯ ಮಹಾಸ್ವಾಮಿಗಳು ತಮ್ಮ ಅಮೃತ ಹಸ್ತಗಳಿಂದ ತಾಯಮ್ಮ ದೇವಿ ಮೂರ್ತಿಗೆ ಜೀವಕಳೆ ತುಂಬಿ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ದೇವಸ್ಥಾನದ ಉದ್ಘಾಟನೆಯನ್ನು ಮಾಡಿದ್ದರು. ಉಭಯ ಶ್ರೀಗಳ ಆಶೀರ್ವಾದ ಮತ್ತು ಶ್ರೀ ತಾಯಮ್ಮ ದೇವಿ ಕೃಪೆಯಿಂದ ವರ್ಷವಿಡೀ ಬಡಾವಣೆಯ ಭಕ್ತರು ಮತ್ತು ನಗರದ ಸರ್ವ ಭಕ್ತರು ದೇವಸ್ಥಾನಕ್ಕೆ ಆಗಮಿಸಿ ತಾಯಿಯ ದರ್ಶನ ಪಡೆದು ದೇವಿಯ ಕೃಪೆಗೆ ಪಾತ್ರರಾಗಿದ್ದು ಪ್ರಸ್ತುತವಾಗಿದೆ. ಅದೇ ರೀತಿಯಲ್ಲಿ ಈ ವರ್ಷವೂ ದೇವಸ್ಥಾನದ ವರ್ಷಾಚರಣೆ ಮತ್ತು ತಾಯಮ್ಮ ದೇವಿಗೆ ಪೂಜೆ ಕೈಂಕರ್ಯಗಳನ್ನು ಸಲ್ಲಿಸಲು ದೇವರು ಮಾಡುವ ಕಾರ್ಯಗಳ ಸಿದ್ಧತೆ ಮಾಡುತ್ತಿರುವಾಗ ಮಾಡಿಕೊಳ್ಳುತ್ತಿರುವಾಗ ದೇವಿಗೆ ನೈವೇದ್ಯ ಸಲ್ಲಿಸುವ ಪ್ರಸಾದವನ್ನು ಮತ್ತೆ ದೇವಸ್ಥಾನದ ಆವರಣದಲ್ಲಿ ಹೂಳುವುದು ದೇವಸ್ಥಾನದ ಸಂಪ್ರದಾಯವಾಗಿದೆ. ಅದೇ ರೀತಿಯಲ್ಲಿ ನೈವೇದ್ಯವನ್ನು ಹೂಳಲು ಕಳೆದ ವರ್ಷ ತೆಗೆದ ಗುಂಡಿಯನ್ನು ಮತ್ತೆ ಜೆಸಿಬಿ ಯಂತ್ರದಿಂದ ಗುಂಡಿ ತೆಗೆದಾಗ ಕಳೆದ ವರ್ಷ ಮಾಡಿದ ನೈವೇದ್ಯವು ಸ್ವಲ್ಪವೂ ಸಹಿತ ನಾಶವಾಗದೆ ಹಳಸದೆ ಹೇಗಿದ್ದ ನೈವೇದ್ಯವು ಹಾಗೇ ಇದ್ದು ಸ್ವಲ್ಪವೂ ಸಹಿತ ಮಣ್ಣು ಕಸರು ಬೀಳದೆ ಇದ್ದದ್ದನ್ನು ಕಂಡಂತ ಬಡಾವಣೆಯ ಭಕ್ತರು ತಂಡೋಪತಂಡವಾಗಿ ದೇವಸ್ಥಾನಕ್ಕೆ ಆಗಮಿಸಿ ಇದು ತಾಯಮ್ಮ ದೇವಿಯ ಪವಾಡವೇ ಆಗಿದೆ, ನಮ್ಮ ಬಡಾವಣೆಯ ಸರ್ವ ಜನತೆಗೆ ತಾಯಿಯ ಕೃಪೆ ಆಗಿದೆ, ಇಂಥ ತಂತ್ರಜ್ಞಾನದ ಕಾಲದಲ್ಲಿಯೂ ಸಹಿತ ತಾಯಿಯ ಕೃಪೆ ನಮಗೆ ಆಗಿದೆ ಎಂದರೆ ನಮ್ಮೆಲ್ಲರ ಅದೃಷ್ಟವೇ ಇರಬಹುದು. ಈ ಬಾರಿಯ ದೇವಸ್ಥಾನದ ವರ್ಷಾಚರಣೆಯನ್ನು ಮತ್ತಷ್ಟು ವಿಜೃಂಭಣೆಯಿಂದ ಆಚರಿಸಿ ಶ್ರೀ ತಾಯಮ್ಮ ದೇವಿಯ ಕೃಪೆಗೆ ಪಾತ್ರರಾಗೋಣ ಎಂದು ದೇವಸ್ಥಾನದ ಪರಮ ಭಕ್ತರಾದ ವೆಂಕಟೇಶ್ ಮೇಸ್ತ್ರಿ, ಗೋವಿಂದರಾಜು ಹೊಸೂರ್ ಅವರು ಹೇಳಿದರು.
ಅಮ್ಮನ ಊಟ ಮಾಡಿರುವಂಥ ಪ್ರಸಾದವನ್ನು ತಿಂದಿರುವಂಥ ಎಲ್ಲ ಪ್ರಸಾದದ ಪತ್ರೊಳೆಗಳು ಮತ್ತು ಕೈ ತೊಳ್ಕೊಳ್ಳುವಂಥ ಒಂದು ಕುಣಿ ಮಾಡಿ ನಾವು ಅದರಲ್ಲಿ ಒಂದು ಎಲ್ಲರದ್ದು ಬೇರೆ ಕಡೆ ಬಿಸಾಕಬಾರ್ದು ಅಂತೇಳಿ ಒಂದು ಕುಣಿ ಮಾಡಿ ಅದರಲ್ಲಿ ಹಾಕಿಸ್ತೀವಿ. ಹಾಕಿದ ಮೇಲೆ ಅಮ್ಮನ ಒಂದು ಅನ್ನವನ್ನು ಉಳಿದಿರುವಂಥ ನೈವೇದ್ಯವನ್ನು ನೈವೇದ್ಯವನ್ನು ಅದರಲ್ಲಿ ಹಾಕಿ ನಾವು ಪ್ರಸಾದವನ್ನು ಅದರಲ್ಲಿ ನಾವು ಮುಚ್ಚಿರ್ತೀವಿ. ಸೊ ಈ ವರ್ಷವೂ ಕೂಡ ನಾವು ಅಮ್ಮನ ಪ್ರತಿ ವರ್ಷದಂತೆ ಹೋದ ವರ್ಷದಂತೆ ಈ ವರ್ಷವೂ ನಾವು ಮಾಡೋದಕ್ಕೆ ಇವತ್ತಿನ ದಿನ ನಾವು ಕುಣಿ ತೋಡಿದ್ದೀವಿ. ಸೊ ಅದನ್ನು ತೋಡಿದಾಗ ನಾವೆಲ್ಲ ತೆಗೆದಿದಾಗ ಅಮ್ಮನ ಪ್ರಸಾದ ನೈವೇದ್ಯ ಯಾವ ರೀತಿ ಇದೆ ಅಂತಂದರೆ ಹೋದ ವರ್ಷ ನಾವು ಯಾವ ರೀತಿ ಇಟ್ಟಿದ್ದೀವಿ ಅದೇ ರೀತಿಯಲ್ಲಿ ಈ ಪ್ರತಿ ಈಗ ಯಾವ ರೀತಿ ಇದೆ ಅಂತಂದರೆ ಈ ಪ್ರಸಾದ ಈಗ ಮಾಡಿದ್ದೀವಿ ನಾವು ಅನ್ನುವಂಥ ರೀತಿಯಲ್ಲಿ ಅಮ್ಮನ ಪ್ರಸಾದವನ್ನು ಅದ್ಭುತವಾಗಿ ಇರುವಂಥ ಚೆನ್ನಾಗಿದೆ. ಅದೇ ರೀತಿಯಲ್ಲಿ ಯಾವುದೇ ಅದರಲ್ಲಿ ಮಣ್ಣು ಮತ್ತು ಏನೂ ಆಗಿರೋದಿಲ್ಲ. ಎಷ್ಟು ಮಳೆ ಬಂದರು ಮಳೆ ಬಂದು ಮಳೆ ಬಂದರು ಗಾಳಿ ಬಂದರು ಎಷ್ಟು ಬಂದು ನೀರು ಹರಿದರೂ ಕೂಡ ಆ ನೈವೇದ್ಯ ಅಮ್ಮನ ನೈವೇದ್ಯವು ಯಾವ ರೀತಿ ಇದೆ ಅಂತಂದರೆ ಈಗ ಪ್ರ ಈಗ ಮಾಡಿರುವಂಥ ಪ್ರಸಾದವನ್ನು ಅದೇ ರೀತಿಯಲ್ಲಿ ಕಾಣುತ್ತಿರುವಂಥದ್ದು. ಇದು ಅದ್ಭುತವಾದ ನಮ್ಮ ಏರಿಯಾದ ವಾರ್ಡ್ ನಂಬರ್ನ ಈ ವಾರ್ಡ್ ನಂಬರ್ ಮೂರರ ರಾಯಚೂರು ನಗರದ ವಾರ್ಡ್ ನಂಬರ್ ಮೂರರ ಅಂಬೇಡ್ಕರ್ ನಗರದ ಈ ಏರಿಯಾದಲ್ಲಿ ತಾಯಮ್ಮವನ್ನು ನಾವು ಕಟ್ಟಿರುವಂಥದ್ದು ಅಮ್ಮನ ಅದ್ಭುತವಾದ ಪವಾಡವಾಗಿರುವುದರಿಂದ ಈ ಪವಾಡವನ್ನು ನಾವು ಈ ವರ್ಷವನ್ನು ನೋಡಲು ಭಾಳ ಅದ್ಭುತವಾಗಿರುತ್ತದೆ.
ಈ ತಾಯಿಯ ಮಹಿಮೆ ಹೆಂಗಂದರೆ ಸುಮಾರು ಐವತ್ತು ಅರವತ್ತು ವರ್ಷಗಳಿಂದ ಅಮ್ಮನ ಪವಾಡ ಜನಮಾನಸದಲ್ಲಿ ಸಾಕ್ಷಿಯಾಗಿದೆ. ಅದಕ್ಕೂ ಪೂರ್ವ ತಾಯಿ ಎಷ್ಟು ವರ್ಷಗಳಿಂದ ನೆಲೆಸಿದ್ದಾಳೆ ಎಂಬುದು ಅದು ಇದುವರೆಗೂ ಯಾರಿಗೂ ಮಾಹಿತಿ ಕೂಡ ಇಲ್ಲ. ತಾಯಿಯ ಮಹಿಮೆ ಹೇಗೆ ಹೊರಗಡೆ ಇದೆ ಅಂದರೆ ಜನಮಾನಸದಲ್ಲಿ ಸುಮಾರು ನಲವತ್ತೈವತ್ತು ವರ್ಷಗಳ ಹಿಂದೆ ಇಲ್ಲಿರುವ ತಾಯಿಯನ್ನು ನಂಬದೇ ಇರುವಂಥ ಕೆಲವೊಂದು ಭಕ್ತಾದಿಗಳು ಆಗಿನ ಕಾಲದಲ್ಲಿ ತಾಯಿಯ ಸಿಂಧಮ್ಮನ ತಗೊಂಡು ಹೋಗಿ ಎಲ್ಲೋ ದೂರದಲ್ಲಿ ಇಟ್ಟು ಬಂದಿ ಬಂದಾಗ ಆ ರೀತಿ ಅಮ್ಮನ ತಗೊಂಡೋಗಿ ಎಲ್ಲೋ ದೂರದಲ್ಲಿ ಇಟ್ಟಾಗ ಇಲ್ಲಿರುವ ಬಡಾವಣೆ ನಿವಾಸಿಗಳು ಅನುಭವಿಸಿದ ಕಷ್ಟಗಳು, ಸಾವು ನೋವುಗಳ ಮಧ್ಯೆ ಅವರ ಕಣ್ಣೀರಿನ ನೋವು, ಇದರ ಬಗ್ಗೆ ಹಿರಿಯರಲ್ಲಿ ಅಲ್ಲಿ ದೇವರ ಗದ್ದಿಗೆಯಲ್ಲಿ ಹೋಗಿ ಕೇಳಿ ನೋಡಿದಾಗ ಹೀಗೆ ತಾಯಿಯನ್ನು ತಗೊಂಡೋಗಿ ದೂರ ಇಟ್ಟಿದ್ದು ವಿಷಯ ತಿಳಿದು ಅದಕ್ಕೆ ಮುಂದಿನ ಪರಿಹಾರವಾಗಿ ಏನು ಮಾಡಬೇಕೆಂಬುದು ಕೇಳಿದಾಗ ತಾಯಿನ ಅಲ್ಲಿಂದ ಮತ್ತೆ ಮೆರವಣಿಗೆ ಮುಖಾಂತರ ತಂದು ಯಥಾವತ್ತಾಗಿ ಮೊದಲನೇ ಸ್ಥಾನದಲ್ಲಿಯೇ ಇರಿಸಿ ಪೂಜೆ ಮಾಡಿದರೆ ಎಲ್ಲವೂ ಶಾಂತವಾಗುತ್ತದೆ ಎಂಬ ಮಾಹಿತಿ ತಿಳಿದು ಬಂದಿರುತ್ತದೆ. ಹಾಗೆಯೇ ಹಿರಿಯರು ಮೊದಲಿನ ಕಾಲದಲ್ಲಿ ಮಾಡಿದ್ದಾರೆ. ಅಮ್ಮನ ತಗೊಂಡು ಬಂದು ಇಲ್ಲಿ ತಂದು ಮತ್ತೆ ಪ್ರತಿಷ್ಠಾಪನೆ ಮಾಡಿ ಅನ್ ಅವಾಗಿನಿಂದನೂ ಇದುವರೆಗೂ ಸತತವಾಗಿ ಪ್ರತಿ ವರ್ಷ ವಿಜೃಂಭಣೆಯಿಂದ ಎಲ್ಲ ಬಡಾವಣೆ ಭಕ್ತಾದಿಗಳು ತಾಯಿಯ ಸೇವೆಯನ್ನು ಆರಾಧಿಸುತ್ತಾ ಭಕ್ತಿಪೂರ್ವಕವಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಈಗ ಕಳೆದ ವರ್ಷ ಅಮ್ಮನ ಮೂ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಇದು ಪ್ರ ಎರಡನೇ ವರ್ಷದ ವರ್ಷಾಚರಣೆ ಮಾಡ್ತಾ ಇದ್ದೀವಿ. ಈ ವರ್ಷವೂ ಕೂಡ ತಾಯಿ ಎಲ್ಲರೂ ನಂಬದೇ ಇರುವಂಥ ಒಂದು ಪವಾಡವನ್ನು ಸೃಷ್ಟಿ ಮಾಡಿದ್ದಾಳೆ. ಕಳೆದ ವರ್ಷ ಅಮ್ಮನ ಪೂಜೆ ಎಲ್ಲ ಮುಗಿದ ನಂತರ ಸಂಜೆ ಸಮಯದಲ್ಲಿ ಉಳಿದಿರುವಂಥ ಎಲ್ಲ ಪ್ರಸಾದವನ್ನು ಇಲ್ಲಿ ಒಂದು ಗುಂಡಿಯಲ್ಲಿ ಅಗೆದು ಮುಚ್ಚಿ ಇಡಲಾಗುತ್ತೆ. ಅದು ಪುನಃ ಮುಂದಿನ ವರ್ಷ ತೆಗೆ ತೆಗಿಬೇಕಾಗ್ತಿರ್ತದೆ. ಆ ಗುಂಡಿಯಲ್ಲಿ ಕಳೆದ ವರ್ಷ ಹಾಕಿದ ಅನ್ನ ಪ್ರಸಾದ ಇದುವರೆಗೂ ಕೂಡ ಒಂದು ಅಗಳು ಕೂಡ ಅಳಿಸದೆ, ಯಾವುದೇ ಮಣ್ಣು ಕೂಡ ಅದಕ್ಕೆ ಅಂಟಲಾರದೆ ಎಷ್ಟು ಶುದ್ಧವಾಗಿ ಶುಭ್ರವಾಗಿದೆ ಅಂದರೆ ಯಾರು ನಂಬಕ್ಕೂ ಕೂಡ ಸಾಧ್ಯ ಇಲ್ಲ. ಅದು ಪ್ರತ್ಯಕ್ಷ ಸಾಕ್ಷಿಯಾಗಿ ಎಲ್ಲ ಬಡಾವಣೆ ನಿವಾಸಿಗಳು, ಭಕ್ತಾದಿಗಳು ಸಾಕಷ್ಟು ಜನ, ಸಹಸ್ರಾರು ಜನ ನೋಡಿದ್ದಾರೆ. ಅದು ಎಲ್ಲ ವ್ಯಾಪಕವಾಗಿ ಪ್ರಚಾರ ಕೂಡ ಆಗಿದೆ ಇತ್ತೀಚೆಗೆ. ಈ ಇಂತಹ ಪವಾಡವನ್ನು ನಾವು ಇದುವರೆಗೂ ಸುತ್ತಮುತ್ತ ಸದ್ಯದಲ್ಲಿ ಅಂತೂ ಎಲ್ಲೂ ಕಂಡು ಬಂದಿಲ್ಲ. ಹೀಗಾಗಿ ಅಮ್ಮನ ಪವಾಡ ಭಾಳ ದೊಡ್ಡದೆಂದು ಅಮ್ಮನ ಕೃಪೆಗೆ ಎಲ್ಲರೂ ಸಹ ಭಕ್ತಿಯಿಂದ ಭಾವನೆಯಿಂದ ಪೂಜೆ ಮಾಡಿ ಅಮ್ಮನ ಕೃಪೆಗೆ ಪಾತ್ರರಾಗಬೇಕಂತ ಎಲ್ಲರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇವೆ.
ಈ ಸಂದರ್ಭದಲ್ಲಿ ದೇವಸ್ಥಾನದ ಸೇವಾ ಸಮಿತಿಯ ಸರ್ವ ಪದಾಧಿಕಾರಿಗಳು, ಬಡಾವಣೆಯ ಸರ್ವ ಸದ್ಭಕ್ತರು ಉಪಸ್ಥಿತರಿದ್ದರು.